ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ ಜ್ಞಾನ ಸಂಪದ ವಾಹಿನಿಯಲ್ಲಿ ನಾನು ನಿಮ್ಮ Srinivas Guruji. ನೀವು ನೋಡ್ತಾ ಇದ್ದೀರಿ ಮಾಸ ಭವಿಷ್ಯದಲ್ಲಿ ತುಲಾ ರಾಶಿಯ ಜಾತಕ. ತುಲಾ ರಾಶಿ ಉತ್ತುಂಗದಲ್ಲಿರುವಂತಹ ರಾಶಿ, ಅದೃಷ್ಟದ ರಾಶಿಯಾಗಿ ಬದಲಾವಣೆಯನ್ನು ಆಗ್ತಿರುವಂತಹ ರಾಶಿ. ಈ ರಾಶಿಯವರಿಗೆ ಮಾರ್ಚ್ ತಿಂಗಳು 12ನೇ ಮನೆಯಲ್ಲಿರುವಂತಹ ಚಂದ್ರ, 12ನೇ ಮನೆಯಲ್ಲಿರುವಂತಹ ಕೇತುಗ್ರಹ ಎರಡೂ ಸಹ ಮಾರಕವಾಗುತ್ತೆ. ಹಸುಯೆ, ಹೊಟ್ಟೆ ಉರಿ, ಕೆಲಸದಲ್ಲಿ ಅಡೆತಡೆಗಳು, ಕೆಲಸವನ್ನು ಮಾಡುವಂಥ ಮೇಲಧಿಕಾರಿಗಳಿಂದ ಕಿರುಕುಳ, ಕೋರ್ಟು ಕಚೇರಿಗಳಲ್ಲಿ ಅಪಜಯದ ವಾತಾವರಣ, ಒಂದು ರೀತಿಯಾದಂತಹ ಬೇಸರ, ಕೋಪ, ತಾಪ ಇವೆಲ್ಲವೂ ಸಹ ನಿಮಗೆ ಬಹಳವಾಗಿ ಕಾಡಲಿಕ್ಕೆ ಆರಂಭವನ್ನು ಮಾಡುತ್ತೆ ಮಾರ್ಚ್ ತಿಂಗಳು. ಅನಂತರದಲ್ಲಿ ಬಹಳ ಅದೃಷ್ಟದ ರಾಶಿಯಾಗಿ ಬದಲಾವಣೆ ಆಗುತ್ತೆ. ಆದರೆ ಈಗಿನ ಸ್ಥಿತಿಯಲ್ಲಿ ತುಲಾರಾಶಿವರೆಗೆ ಸಂಕಷ್ಟದ ದಿನಗಳನ್ನು ತಂದೊಡ್ಡುತ್ತೆ ಚಂದ್ರ ಮತ್ತು ಕೇತು ಗ್ರಹಗಳು. ಅದಲ್ಲದೆ ಪಂಚಮದಲ್ಲಿರುವಂತಹ ಶನಿಗ್ರಹ, ವ್ಯಯಸ್ಥಾನದಲ್ಲಿರುವ ಶುಕ್ರಗ್ರಹ, ಹಣಕಾಸಿನ ವ್ಯಯ, ಹಣಕಾಸಿನ ಮೋಸ, ಹಾಕಿದಂತಹ ಬಂಡವಾಳಗಳಲ್ಲಿ ಅತಿಯಾದಂತಹ ನಷ್ಟಗಳು, ಕಷ್ಟಗಳು, ಕೆಲಸ ಮಾಡುವಂತಹದಲ್ಲಿ ಶತ್ರು ಬಾಧೆಗಳು ಇವೆಲ್ಲವೂ ಸಹ ಇರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಜೊತೆಯಲ್ಲಿ ರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ, ಮಹಾಲಕ್ಷ್ಮಿ ದೇವಸ್ಥಾನಕ್ಕೋಗಿ ಒಂದು ಪ್ರಾರ್ಥನೆ ಮಾಡಿಕೊಳ್ಳಿ, ಕುಂಕುಮಾರ್ಚನೆಯನ್ನು ಮಾಡಿ. ಶುಕ್ರವಾರ ಸಾಧ್ಯವಾದರೆ ಅವರೇ ಕಾಳನ್ನು ಯಾವ್ದಾದ್ರು ಬ್ರಾಹ್ಮಣರಿಗೆ ದಾನ ಕೊಡಿ, ಬಹಳ ಅನುಕೂಲಕರವಾಗುತ್ತೆ. ಮುಂದಿನ ದಿನಗಳಲ್ಲಂತೂ ಉತ್ತಮವಾದಂತಹ ವರ್ಷವಾಗಿ ಬದಲಾವಣೆಯಾಗುತ್ತೆ. ಯುಗಾದಿ ಹಬ್ಬ ಆದ ನಂತರದಲ್ಲಿ ಬಹಳ ಬದಲಾವಣೆಗಳನ್ನು ಕಾಣ್ತೀರಿ. ಆದರೆ ಈಗಿನ ಸ್ಥಿತಿಯಲ್ಲಿ ಮಾರ್ಚ್ ತಿಂಗಳು ಸಂಕಷ್ಟದ ದಿನಗಳಾಗಿರುತ್ತೆ ತುಲಾರಾಶಿಯವರಿಗೆ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ ನಿಮ್ಮನ್ನು ಮತ್ತೆ ಇದೇ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.